ನೀವು ಬರಲೇಬೇಕು ನೀವು ಅಂತ. ಆಗ ಈ ಋಷಿಗಳಿಗೆ ಕರ್ ಅಷ್ಟು ನಿಮಂತ್ರಣ ಮಾಡುವಾಗ ಹೋಗದೆ ಇರಬಾರದು ಅಂತ ಹೇಳಿ ಅವನು ವಿಪ್ರರನ್ನು ಕರೆದು ಶ್ರಾದ್ದ ಉದ್ದೇಶ ಶ್ರಾದ್ದದಲ್ಲಿ ಕರೀತಾ ಇದ್ದ. ಕರೆದು ಅವರಿಗೆ ಆಹಾರವನ್ನು ಕೊಡುವಾಗ ಭ್ರಾತರಂ ಸಂಸ್ಕೃತಂ ಕೃತ್ವ, ತಮ್ಮನನ್ನೇ ವಾತಾಪಿಯನ್ನೇ ಆಹಾರದ ಮಧ್ಯದಲ್ಲಿ ಒಟ್ಟಿಗೆ ಸೇರಿಸ್ಬಿಡ್ತಿದ್ದ. ಮಾಯಾವಿಗಳು ಅವರೆಲ್ಲ. ಮಾಯಾವಿಗಳಲ್ಲಿ ಅದರಲ್ಲಿ ತಮ್ಮನನ್ನೇ ತನ್ನ ಅವನ ಸ್ವರೂಪವನ್ನೇ ಆ ಆಹಾರದಲ್ಲಿ ಬೆರೆಸಿ ಅವರಿಗೆ ಊಟಕ್ಕೆ ಕೊಟ್ಟು ಬಿಡ್ತಿದ್ದ. ಹೀಗೇನಾಗ್ತಿತ್ತು, ಅವರು ಆಹಾರವನ್ನು ಸ್ವೀಕರಿಸ್ತಾ ಇದ್ರು. ಯಸ್ಯ ಭ್ರಾತ್ರ ಕೃತೇಯಂ ದಿಕ್ಷರಣ್ಯ, ಯಾವ ಕಾಲದಲ್ಲಿ ಹೀಗೆ ಹೀಗೆ ಅವರು ಬಂದು ಪಾಪ ಗೊತ್ತಿಲ್ಲ ಆ ಆಹಾರವನ್ನು ತಿಂದು ಬಿಡ್ತಿದ್ರು. ತಿಂದ ನಂತರ ತಾನ್ ದ್ವಿಜಾನ್ ಭೋಜಯಾಮಾಸ ಶ್ರಾದ್ದ ದೃಷ್ಟೇನ ಕರ್ಮಣ, ಶ್ರಾದ್ದದ ನೆಪದಲ್ಲಿ ಆ ಎಲ್ಲ ಋಷಿಗಳನ್ನು ಚೆನ್ನಾಗಿ ಊಟ ಮಾಡಿಸಿ ತಥೋಭುಕ್ತವತಾಂ ತೇಷಾಂ ವಿಪ್ರಣ ವಿಪ್ರಾಣಾಂ ಇಲ್ವಲೋ ಅಬ್ರವೀತ್. ಊಟ ಮಾಡಿ ಪಾಪ ತೃಪ್ತಿಯಿಂದ ನೆಮ್ಮದಿಯಾಗಿ ತೇಗಿ ಒಂದು ಸಂತೋಷದ ಭಾವನೆಯನ್ನು ತಾಳುತ್ತಿರುವ ಹೊತ್ತಿಗೆ, ಅಂದರೆ ಇದೆಲ್ಲ ತಿನ್ನೋ ತನಕ ಚೆನ್ನಾಗಿ ಕೊಬ್ಬಿಸಿ ಆಮೇಲೆ ಕೊಲ್ಲುವುದು ಅಂತ ಹೇಳ್ತಾರಲ್ವ, ಹಾಗೆ ಅವರೆಲ್ಲ ಚೆನ್ನಾಗಿ ಊಟ ಮಾಡಿದ ಬಳಿಕ ಭುಕ್ತವತಾಂ ತೇಷಾಂ ವಿಪ್ರಾಣಾಂ, ಊಟ ಮಾಡಿದ ನಂತರ ಅವರ ಎದುರುಗಡೆ ಬಂದು ಇಲ್ವಲ ವಾತಾಪೇ ನಿಷ್ಕ್ರಮ ನಿಷ್ಕ್ರಮಸ್ವ, ಹೊರಗೆ ಬಂದ್ಬಿಡು ಅಂತ ಕರೀತಾ ಇದ್ದ. ಈ ಹೊಟ್ಟೆಯೊಳಗೆ ಸೇರಿಕೊಂಡಿದ್ದ ಆಹಾರದ ರೂಪದಲ್ಲಿ ಸೇರಿಕೊಂಡಿದ್ದ ವಾತಾಪಿ ಹೊಟ್ಟೆಯನ್ನು ಸೀಳಿ ಹೊರಕ್ಕೆ ಬಂದು ಬಿಡ್ತಿದ್ದ. ಸ್ವರೇಣ ಮಹತಾವದನ್, ಜೋರಾಗಿ ಎಲ್ರಿಗೂ ಕೇಳು ಅಂತ ಹೇಳ್ತಿದ್ದ. ಇವನು ಯಾರನ್ನು ಕರೀತಾ ಇದ್ದಾನೆ ಅಂತ ಆಕಾಶ ನೋಡ್ತಿದ್ದಾರೆ, ತಮ್ಮೊಳಗೆ ಆ ಸಮಸ್ಯೆ ಇದೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಹಾಗೆ ಕರೆದಾಗ ಓ ಯಾರನ್ನು ಕರೀತಾ ಇದ್ದಾನೆ ಬರ್ತಾನೆ ಅಂತ, ಬರ್ತಾನೆ ಅನ್ನೋದು ತಮ್ಮ ದೇಹ ಸೀಳಿದಾಗಲೇ ಗೊತ್ತು ಎದುರುಗಡೆ ಅವನು ಕರೆದದ್ದು ನಮ್ಮೊಳಗೆ ಇರುವಂತಹ ರಕ್ಕಸನನ್ನು ಅಂತ. ಆದರೆ ಅಷ್ಟೊತ್ತಿಗೆ ದೇಹ ಸೀಳಿ ತಥೋ ಭ್ರಾತರು ವಚ ಶ್ರುತ್ವ ವಾತಾಪಿಹಿ ಮೇಷವನ್ನದನ್, ಮೇಕೆಯಂತೆ ಜೋರಾಗಿ ಕಿರುಚ್ತಾ ಒಳಗಿನಿಂದ ಹೊರಕ್ಕೆ ಬರ್ತಿದ್ದ. ಭಿತ್ವಾ ಭಿತ್ವಾ ಶರೀರಾಣಿ ಬ್ರಾಹ್ಮಣಾನ ಮಿನಿಷ್ಪತತ್, ದೇಹವನ್ನು ಸೀಳಿ ಸೀಳಿ ಎಲ್ಲ ಊಟ ಮಾಡಿದವರು ಹೊಟ್ಟೆಯನ್ನು ಸೀಳಿ ಹೊರಕ್ಕೆ ಬಂದು ಕುಣಿತಾ ಇದ್ದ. ಹೀಗೆ ಬ್ರಾಹ್ಮಣಾನಾಂ ಸಹಸ್ರಾಣಿ, ಸಾವಿರಾರು ಸಂಖ್ಯೆಯಲ್ಲಿ ಲೆಕ್ಕ ಇಲ್ಲದಷ್ಟು ಸಂಖ್ಯೆಯಲ್ಲಿ ಕಾಮರೂಪಿಭಿಹಿ, ಅವನಿಗೆ ಕೊಟ್ಟ ವಿಶೇಷಣ ಬಯಸಿದ ರೂಪವನ್ನು ತೊಡುವ ಸಾಮರ್ಥ್ಯ ಅವನಿಗಿತ್ತು. ಹಾಗಾಗಿ ಆ ಶರೀರದೊಳಗೆ ಆಹಾರ ರೂಪದಲ್ಲಿ ಪ್ರವೇಶ ಮಾಡಿ ವಿನಾಶಿತಾನಿ ಸಂಹತ್ಯ ನಿತ್ಯಶಃ ಪಿಶಿತಾಶನೈಹಿ, ಹೀಗೆ ಅದರ ಜೊತೆಗೆ ಇಷ್ಟು ಮಾಡಿ ಸುಮ್ಮನೆ ಆಗುದಲ್ಲ, ಪಿಶಿತಾಶನಾಹ ಕೊಳೆತ ಮಾಂಸವನ್ನೇ ತಿನ್ನುವ ಸ್ವಭಾವದವರು ಪಿಶಿತಾಶನೈಹಿ. ಹೀಗೆ ಉಳಿದ ರಕ್ಕಸರನ್ನೆಲ್ಲ ಕರೆದು ಬಿದ್ದು ಹೋದ ಆ ಬ್ರಾಹ್ಮಣರ ಶರೀರಕ್ಕೆ ಸಂಸ್ಕಾರವು ಸಿಗದಂತೆ ಆ ಆಹಾರವನ್ನು ತಿಂದು ತೆಗಿಬಿಡ್ತಿದ್ರು.